ಇವತ್ತು ನಾವು ಆಲ್ಟೋ ಮತ್ತು ಎಸ್ಪ್ರೆಸ್ಸೋನ ಕಂಪೇರ್ ಮಾಡೋಣ ಅಂತ ಎರಡು ಕಾರ್ನ ಒಟ್ಟಿಗೆ ನಿಲ್ಸ್ಕೊಂಡಿದ್ದೀವಿ. ಇದು ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಕಂಪೇರ್ ವಿಡಿಯೋ ಮಾಡ್ತಾ ಇರೋದು. ಇದೇ ಯಾವುದು ಬೆಟರ್ ಆಗುತ್ತೆ ಅಂತ ನೋಡೋಣ, ಫುಲ್ ಕಂಪೇರ್ ಮಾಡಿ ನೋಡಿ. ಇದು ನನ್ನ ಲೆಫ್ಟ್ ಸೈಡ್ ನಿರ್ತಕ್ಕಂಥದ್ದು ಆಲ್ಟೋ, ಇದು ಎಸ್ಪ್ರೆಸ್ಸೋ ಸ್ನೇಹಿತರೆ. ಫ್ರಂಟಿಂದ ಲುಕ್ಕು ಆಲ್ಟೋ ಮತ್ತು ಎಸ್ಪ್ರೆಸ್ಸೋ ಯಾವ್ದು ಬೆಟ್ರಾಗಿ ಕಾಣಿಸುತ್ತಪ್ಪ ಅಂದರೆ, SUV ಸ್ವಲ್ಪ ದೊಡ್ಡ ಗಾಡಿನ ಲೈಕ್ ಮಾಡೋರಿಗೆ, SUV type ನೋಡೋರಿಗೆ ಎಸ್ಪ್ರೆಸ್ಸೋ ಇಷ್ಟ ಆಗುತ್ತೆ. ಕಾರ್ ಅಂತ ಅಂದರೆ ಆಲ್ಟೋ ಮಿನಿ ಕಾರ್ ಥರ ಕಾಣಿಸುತ್ತೆ. ಕಾರ್ ಅಂದರೆ ಇದು, ಅಥವಾ ನಾನು ಸ್ವಲ್ಪ SUV type ಗಾಡಿಗಳು ಬೇಕು ಅಂದರೆ ಅವ್ರು ಎಸ್ಪ್ರೆಸ್ಸೋಗೆ ಹೋಗ್ಬೋದು. ಅಂದರೆ ಹೈಟ್ ಇರ್ತಕ್ಕಂಥವ್ರು ಮತ್ತು ಸ್ವಲ್ಪ ಗುಂಡಿ ಗಿಂಡಿ ಎಲ್ಲ ಜಾಸ್ತಿ ಇದೆ ಊರ ಕಡೆ ಅನ್ನೋರು ಎಸ್ಪ್ರೆಸ್ಸೋ ತಗೋಬೋದು. ಅಥವಾ ಒಂದು ಫ್ಯಾಮಿಲಿಗೆ ಒಂದು ಪೀಸ್ಫುಲ್ ಕಾರ್ ಅಂದರೆ ಆಲ್ಟೋ ತಗೋಬೋದು. ಇದಕ್ಕೋದಕ್ಕೂ ಪ್ರೈಸ್ ಡಿಫ್ರೆನ್ಸು ನೀವು ಯಾವುದೇ ವೇರಿಯಂಟ್ ತಗೊಂಡ್ರು 50,000 ಡಿಫ್ರೆನ್ಸ್ ಬರುತ್ತೆ. ಅದು ಬಿಟ್ಟರೆ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ನನಗೆ ಲುಕ್ ವೈಸು ಇವೆರಡರಲ್ಲಿ ಎಸ್ಪ್ರೆಸ್ಸೋನು ಚೆನ್ನಾಗಿ ಕಾಣಿಸ್ತಾಯಿದೆ. ಲುಕ್ಕಿಂದ ನೋಡಿದರೆ ಎಸ್ಪ್ರೆಸ್ಸೋ ಬೆಟರ್ ಗಾಡಿ ಅಂತ ಅನಿಸುತ್ತೆ ಇದಕ್ಕಿಂತ. ಯಾಕಂದರೆ ಬರೀ 50,000 ಜಾಸ್ತಿ. ಇಂಜನ್ ಕೂಡ ಇದು 800 cc ಇದೆ, ಇದು 1000 cc ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಕೂಡ ದೊಡ್ಡದಿದೆ. ಆಲ್ಟೋಗಿಂತ ಎಲ್ಲ ವಿಷಯದಲ್ಲೂ ಎಸ್ಪ್ರೆಸ್ಸೋ ದೊಡ್ಡದಿದೆ ಸ್ನೇಹಿತರೆ. ನೋಡಿ ಸೈಡ್ ಪ್ರೊಫೈಲು ಇದು ಆಲ್ಟೋದು ಈ ಥರ ಕಾಣಿಸುತ್ತೆ, ನೀವೆಲ್ಲ ನೋಡಿರ್ತೀರ. ಇದು ಮಿರರ್ ನೋಡಿ, ಇದು ಮಿರರ್ ನಾರ್ಮಲ್ ಮಿರರ್ ಕೊಟ್ಟಿದ್ದಾನೆ. ಇದಕ್ಕೆ ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಚೆನ್ನಾಗಿರೋದು ಮಿರರ್ ಕೊಟ್ಟಿದ್ದಾನೆ. ಅದಕ್ಕೆ ರೂಫ್ ಆಂಟೆನಾ ಇದು ಮಧ್ಯದಲ್ಲಿ ಬರುತ್ತೆ, ಅದಕ್ಕೆ ಸೈಡ್ನಲ್ಲಿ ಬರುತ್ತೆ ನೋಡಿ, ಆಂಟೆನಾ ಸೈಡಲ್ಲಿ ಬರುತ್ತೆ. ಇನ್ನು ಮಾಮೂಲಿ ಎರಡು ವೈಪರ್ ಇದೆ, ಇಲ್ಲೂ ಕೂಡ ಎರಡು ವೈಪರ್ ಇದೆ. ವಾಷರ್ಗೆ ಒಂದೇ ವೆಂಟ್ ಇದೆ, ಆಲ್ಟೋ ಕೂಡ ವಾಷರ್ಗೆ ಒಂದು ವೆಂಟ್ ಇದೆ. ಇನ್ನು ಸೈಡ್ ಹ್ಯಾಂಡ್ಲು ನೋಡಿದರೆ ಬೋತ್ ಹ್ಯಾಂಡಲ್ are same ನೋಡಿ. ಆಲ್ಟೋ ಹ್ಯಾಂಡ್ಲ್ ಆಗಿರ್ಬೋದು, ಎಸ್ಪ್ರೆಸ್ಸೋ ಹ್ಯಾಂಡ್ಲ್ ಆಗಿರ್ಬೋದು, ಎರಡೂ ಸೇಮ್ ಇದೆ ಹ್ಯಾಂಡ್ಲು. ಬಟ್ ಪೊಸಿಷನ್ನು ಹೈಟ್ ಆಗಿದೆ. ಮತ್ತು ಟೈರ್ ಸೈಜ್ ನೋಡಿ ನೀವು, ಇದು ಎಸ್ಪ್ರೆಸ್ಸೋದು ಟೈರ್ ಸೈಜ್ ಬಂದ್ಬಿಟ್ಟು 165/70/14 ಇದೆ. ಅದೇ Alto tyre size 145/80/12 ಇದೆ. 145/80/12. ಇದು ಟೈರು ನಿಮಗೆ ಕಾಣಿಸುತ್ತೆ, ಟೈರು ತುಂಬಾ ದೊಡ್ಡದಿದೆ. ಆಲ್ಟೋ ಟೈರು ತುಂಬ ಚಿಕ್ಕದಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಆಲ್ಟೋಗೆ ಹೋಲ್ಸ್ಕೊಂಡ್ರೆ ಎಸ್ಪ್ರೆಸ್ಸೋದು ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ ನೋಡಿ. ಇದು ಸೈಡು ಟರ್ನು ಇಂಡಿಕೇಟ್ರ್ ಎರಡು ಸೇಮು ಕ್ವಾಲಿಟಿದು ಸೇಮ್ ಜಾಗದಲ್ಲೇ ಕೊಟ್ಟಿದ್ದಾನೆ ನೋಡಿ. ಇದು ಕೀ ಹಾಕೋಕ್ಕೆ ಇನ್ಸೆಟು ಸೇಮ್ ಇದೆ, ಇದು ಕೂಡ ಸೇಮ್ ಇದೆ. ಇನ್ನು ಹಿಂದ್ಲಿಂದ ನೋಡೋದಾದರೆ ಬ್ಯಾಕ್ ಸೈಡಲ್ಲಿ ಏನಪ್ಪ ಕೊಟ್ಟಿದ್ದಾನೆ ಅಂದರೆ, ಆಲ್ಟೋದಲ್ಲಿ ನೋಡಿ ಸೇಮ್, ಆಲ್ಟೋದಲ್ಲೂ ಕೂಡ ನೋಡಿ, ಈ ಥರ ಡಿಸೈನ್ ಇದೆ. ಬ್ಯಾಕ್ ಲೈಟ್ಗಳು ಹಳೆ ಆಲ್ಟೋಗೆ ಏನು ಬರ್ತಿತ್ತೋ ಅದೇ ಥರ ಇದೆ. ಬಟ್ ಎಸ್ಪ್ರೆಸ್ಸೋ ಸ್ವಲ್ಪ ಚೇಂಜ್ ಮಾಡಿ ಸಿ ಟೈಪ್ ಕೊಟ್ಟಿದ್ದಾರೆ. ಇದು ನೋಡೋಕ್ಕೆ, ಇಲ್ಲಿಂದ ನೋಡೋಕ್ಕೆ ನನಗೆ ಆಲ್ಟೋನೇ ಚೆನ್ನಾಗಿ ಕಾಣಿಸುತ್ತೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರಂಟಿಂದ ಎಸ್ಪ್ರೆಸ್ಸೋ ಚೆನ್ನಾಗಿ ಕಾಣಿಸ್ತಿದೆ, ಹಿಂದಿನಿಂದ ನೋಡಿದರೆ ಕಾರ್ ಅಂತ ಅಂದರೆ ಆಲ್ಟೋ ಸ್ವಲ್ಪ ಮಿನಿ ಕಾರ್ ಥರ ಕಾಣಿಸ್ತಾಯಿದೆ. ಎಸ್ಪ್ರೆಸ್ಸೋ ಹಿಂದಿನಿಂದ ಅಷ್ಟಾಗಿ ನನಗೆ ಇಷ್ಟ ಆಗಿಲ್ಲ. ನಿಮ್ಮ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ದಯಮಾಡಿ. ನೋಡಿ, ಇದು ಎಕ್ಸ್ಟೀರಿಯರ್ ಮಾಮೂಲದಲ್ಲಿ ಇಷ್ಟ ಆಯಿತು. ನೋಡಿ, ಪೆಟ್ರೋಲ್ ವೆಂಟು ಅದಕ್ಕೂ ಲೆಫ್ಟ್ ಸೈಡ್ ಇದೆ, ಇದಕ್ಕೂ ಲೆಫ್ಟ್ ಸೈಡ್ ಇದೆ. ಮಾಮೂಲಿ ಎಲ್ಲ ಕಾರ್ಗೂ ಲೆಫ್ಟ್ ಸೈಡ್ ಇರುತ್ತೆ. ಸೇಮ್ ಇದೆ, ಸ್ವಲ್ಪ ಸೈಜೆಲ್ಲ ಸೇಮ್ ಇದೆ. ಟ್ಯಾಂಕ್ ಕೆಪಾಸಿಟಿ ಆಲ್ಟೋಗೆ ಜಾಸ್ತಿ ಇದೆ ಎಸ್ಪ್ರೆಸ್ಸೋಗೆ ಹೋಲ್ಸ್ಕೊಂಡ್ರೆ. ಮತ್ತು ನೋಡಿ, ಸೈಡಲ್ಲಿ ಒಂಥರ ಇದು ಡಿಸೈನ್ ಕೊಟ್ಟಿದ್ದೇನೆ, ಇದು ಒಂಥರ ಒಳಗಡೆ ಹೋದಂಗೆ ಇದೊಂದು ಡಿಸೈನ್ ಕೊಟ್ಟಿದ್ದೇನೆ ಎಸ್ಪ್ರೆಸ್ಸೋದಲ್ಲಿ. ಅದು ಬಿಟ್ಟರೆ ಆಲ್ಟೋದಲ್ಲಿ ಆ ಥರ ಏನು ಡಿಸೈನ್ಗಳು ಕಾಣಿಸಲ್ಲ. ಇಲ್ಲಿ ಸ್ವಲ್ಪ ಉಬ್ದಂಗೆ ಕೊಟ್ಟಿದ್ದೇನೆ, ಇಲ್ಲಿ ಒಂದು ಡಿಸೈನ್ ಎಲಿಮೆಂಟ್ ಇಲ್ಲಿ ಕೊಟ್ಟಿದ್ದೇನೆ. ಮತ್ತು ಟಾಪು ನೋಡಿ, ಟಾಪು ಈ ಥರ ಒಂಥರ ಡಿಸೈನ್ ಕೊಟ್ಟಿದ್ದೇನೆ ಇದು ಆಲ್ಟೋದಲ್ಲಿ. ಇನ್ನು ಎಸ್ಪ್ರೆಸ್ಸೋ ಕೂಡ ಲೈನ್ಸ್ ಇದೆ ನೋಡಿ, ಇದು ಸೇಮ್ ಆಲ್ಟೋ ಟೈಪೇ ಇಲ್ಲಿ ಲೈನ್ಸ್ ಕೊಟ್ಟಿದ್ದೇನೆ. ಇದು ಬಿಟ್ಟರೆ ಎಕ್ಸ್ಟೀರಿಯರ್ ಇಷ್ಟೇ ಸ್ನೇಹಿತರೆ. ಇನ್ನು ಇಂಟೀರಿಯರ್ ವಿಷಯಕ್ಕೆ ಬಂದರೆ ನೋಡಿ, ಇದು ಎಸ್ಪ್ರೆಸ್ಸೋದು ಸೀಟಿಂಗ್ ಪೊಸಿಷನ್ ಹೈಟ್ ಆಗಿರೋದ್ರಿಂದ ಕೂತ್ಕೊಳ್ಳೋಕ್ಕೆ ನೋಡಿ ಕಂಫರ್ಟ್ ಆಗಿದೆ. ಸ್ವಲ್ಪ ಹೈಟ್ ಆಗಿರೋರು ಕೂಡ ಕುತ್ಕೊಂಡು ಇಳಿದು ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಡೋರ್ ಕೂಡ ನೀಟಾಗಿ ಓಪನ್ ಆಗುತ್ತೆ. ತುಂಬ ಅಗಲವಾಗಿ ಓಪನ್ ಆಗೋದ್ರಿಂದ ಸ್ವಲ್ಪ ದಪ್ಪಕ್ಕಿರೋರು ಹತ್ತಕ್ಕೆ ಇಳಿಯೋಕ್ಕೆಲ್ಲ ತೊಂದರೆ ಇಲ್ಲ. ಅದೊಂದು ಅಡ್ವಾಂಟೇಜ್ ಇದೆ ಇದರಲ್ಲಿ. ಇನ್ನು ಆಲ್ಟೋದು ಸಿಟ್ಟಿಂಗ್ ಪೊಸಿಷನ್ ನೋಡಿದ್ರು ನೀವು, ಡ್ರೈವಿಂಗ್ ಪೊಸಿಷನ್ ಕೂತ್ಕೊಳ್ಳೋದಾದ್ರೆ ಡೋರು ಏನು ಆಲ್ಟೋ ಇದರಷ್ಟು ಓಪನ್ ಆಗಲ್ಲ. ಸಿಟ್ಟಿಂಗ್ ಪೊಸಿಷನ್ ತುಂಬ ಡೌನ್ ಆಯ್ತಿದ್ದು ಆಲ್ಟೋಗೆ. ಹಾಗಾಗಿ ಕಂಫರ್ಟ್ ವಿಷಯಕ್ಕೆ ಬಂದರೆ ಎಸ್ಪ್ರೆಸ್ಸೋ ಬೆಟ್ರಾಗಿದೆ ಸ್ನೇಹಿತರೆ. ಒಳಗಡೆ ಕೂತ್ಕೊಂಡು ನೀವು ಸಿಟ್ಟಿಂಗ್ ಪೊಸಿಷನ್ ಹೋಲಿಸಿದ್ರೆ ಆಲ್ಟೋಗಿಂತ ಎಸ್ಪ್ರೆಸ್ಸೋ ಉತ್ತಮವಾಗಿದೆ. ಮತ್ತು ಸ್ಟೇರಿಂಗ್ ಕೂಡ ಇದು ಕೂಡ ಓಲ್ಡ್ ಶೇಪ್ ಆಯಿತು, ಎಸ್ಪ್ರೆಸ್ಸೋದಲ್ಲಿ ಚೆನ್ನಾಗಿದೆ. ಮತ್ತು ಇವೆಲ್ಲ ಆಗಿರ್ಬೋದು, ಇಲ್ಲಿ ಇಂಡಿಕೇಟ್ರ್ಗಳಾಗಿರ್ಬೋದು, ಇನ್ನೊಂದು ಮತ್ತು ಇವೆಲ್ಲ ಇದೆಯಲ್ಲ ಮೀಟ್ರ್ಗಳೆಲ್ಲ, ಇದೆಲ್ಲ ಓಲ್ಡ್ ಶೇಪ್ ಇದೆ. ಎಸ್ಪ್ರೆಸ್ಸೋದಲ್ಲಿ ಈಗ ಸ್ವಲ್ಪ ಲೇಟೆಸ್ಟ್ ಇದೆ, ಮಧ್ಯದಲ್ಲಿ ಚೆನ್ನಾಗಿದೆ ಅದು. ಮತ್ತು ಇಂಟೀರಿಯರ್ ವಿಷಯಕ್ಕೆ ಬಂದರೆ ಫ್ರಂಟು ಡ್ಯಾಶ್ ಬೋರ್ಡು, ಈ AC vent ಎಲ್ಲ ವಿಷಯಕ್ಕೆ ಬಂದರೆ ಇದೆಲ್ಲ ನೀವೆಲ್ಲ ನೋಡ್ದಂಗೆ ಇದೆಲ್ಲ ಓಲ್ಡ್ ಶೇಪು. ಇದು ಕೂಡ ನೋಡಿ ಸೌಂಡು ಅಂತ ಏನು ಕ್ವಾಲಿಟಿ ಇಲ್ಲ, ಎಲ್ಲ ದುಬ್ಬು ದುಬ್ಬು ಅನ್ನುತ್ತೆ, ಅಂತ ಕ್ವಾಲಿಟಿ ಇಲ್ಲ. ಆಲ್ಟೋ ವಿಷಯಕ್ಕೆ ಬಂದರೆ ನೋಡಿ, ಇದು ಫ್ರಂಟಲ್ಲಿ ಆಲ್ಟೋ ವಿಷಯಕ್ಕೆ ಬಂದರೆ ಗೇರ್ ಆಗಿರ್ಬೋದು, ಗೇರ್ ಕೂಡ ತುಂಬ ಹಾರ್ಡಿದೆ. ಸಾರಿ ನೋಡಿ, ಇದು ಗೇರ್ ಲಿವರ್ ಈ ಥರ ಬರುತ್ತೆ, ಏನು ಹಳೆ ಶೇಪ್ ಬರ್ತಿರ್ತದೆ, AC vent. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಆಲ್ಟೋದಲ್ಲಿ ಅಂದರೆ ಡ್ಯೂಯಲ್ ಇಂಟೀರಿಯರ್ ಬರುತ್ತೆ. ನೋಡಿ, ಇಂಟೀರಿಯರ್ ಒಳ್ಳೆ ಪ್ರೀಮಿಯಮ್ ಕಾರ್ಗಳ ಥರ ಡ್ಯೂಯಲ್ ಇಂಟೀರಿಯರ್ ಬರುತ್ತೆ ಆಲ್ಟೋದಲ್ಲಿ. ಇನ್ನು ಎಸ್ಪ್ರೆಸ್ಸೋದಲ್ಲಿ ಹೇಳೋದಾದರೆ ನೋಡಿ, ಇದು ಎಸ್ಪ್ರೆಸ್ಸೋದಲ್ಲಿ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಇರ್ಬೋದು, ಸ್ವಲ್ಪ ಈ ಥರ ಡಿಸೈನ್ ಆಗಿದೆ. ಮತ್ತು ಸ್ಟೇರಿಂಗ್ ನೋಡಿ, ಇದು ಕೂಡ ಆಲ್ಟೋಗೆ ಹೋಲ್ಸ್ಕೊಂಡ್ರೆ ಇಂಟೀರಿಯರ್ ಬೆಟರ್ ಆಗಿದೆ.
ನೋಡಿ ಇದೆಲ್ಲ. ಮತ್ತು ಇದು ನ್ಯೂಲಿ ಡಿಸೈನ್ ಇದು. ಇದೆಲ್ಲ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡುತ್ತೆ. ಮತ್ತು ಗೇರ್ ಪೊಸಿಷನ್ ಆಗಿರ್ಬೋದು, AC ವೆಂಟ್ಗಳಾಗಿರ್ಬೋದು, ಸ್ವಲ್ಪ ಅಪ್ಗ್ರೇಡ್ ಇದೆ. ಮತ್ತು ಇದೆಲ್ಲ ಆಲ್ ಬ್ಲ್ಯಾಕ್ ಇಂಟೀರಿಯರ್ ಬರುತ್ತೆ, ಫುಲ್ ಬ್ಲ್ಯಾಕ್ ಕಲರ್ ಇಂಟೀರಿಯರ್ ಬರುತ್ತೆ. ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ. ನೋಡಿ ಇದು ಮಿರರು, ಇದು ಡೇ ಆ್ಯಂಡ್ ನೈಟು. ಇದರಲ್ಲಿ ಡೇ ಆ್ಯಂಡ್ ನೈಟ್ ಇದರಲ್ಲೂ ಬರೋಲ್ಲ ಅನಿಸುತ್ತೆ ಸ್ನೇಹಿತರೆ. ಡೇ ಆ್ಯಂಡ್ ನೈಟ್ ವೈರಮ್ ಇಲ್ಲ, ಇದು ನಾರ್ಮಲ್ಲೇ. ಆಲ್ಟೋದಲ್ಲಿ ಕೂಡ ನಾರ್ಮಲ್ ಬರುತ್ತೆ, ಅದೊಂದು ಕೊಡಬೇಕಾಗಿತ್ತು. ಮತ್ತು ನೋಡಿ VXI variant ಆಗಿರೋದ್ರಿಂದ 2 ಏರ್ ಬ್ಯಾಗ್ ಬರುತ್ತೆ. ಅದರಲ್ಲೂ ಕೂಡ VXI ತಗೊಂಡ್ರೆ ನಿಮ್ಗೆ 2 ಏರ್ ಬ್ಯಾಗ್ ಬರುತ್ತೆ, ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ. ಮತ್ತು ಇನ್ನೊಂದು ಡಿಫ್ರೆನ್ಸ್ ಹೇಳೋದು ಮರೆತೆ ನೋಡಿ, ಡೋರಲ್ಲಿ ಬಾಟಲ್ಲು ಹೋಲ್ಡ್ರ್ ಇದೆ ಇದರ ಎಸ್ಪ್ರೆಸೋದಲ್ಲಿ. ಬಟ್ ಆಲ್ಟೋದಲ್ಲಿ ಯಾವುದೇ ರೀತಿಯ ಬಾಟ್ಲ್ ಹೋಲ್ಡ್ರ್ಗಳಿಲ್ಲ. ಅದೊಂದು ತುಂಬ ಕಡಿಮೆ ಅನಿಸುತ್ತೆ. ಇದು ಬೇಕೇ ಬೇಕು ಸ್ನೇಹಿತರೆ, ಯಾಕಂದರೆ ನಾವೆಲ್ಲರೂ ಹೊರಗಡೆ ಟ್ರಿಪ್ ಹೋದಾಗ ನೀರು ಬಾಟ್ಲಿ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ, ಎಲ್ಲ ಡಿಕ್ಕಿಲಿ ಇಡಬೇಕು ಅಂದರೆ ತುಂಬ ತೊಂದರೆ. ಆಲ್ಟೋದಲ್ಲಿ ಅದೊಂದು ಕೊಡಬೇಕಾಗಿತ್ತು, ಬಟ್ ಅದೊಂದು ಕೊಟ್ಟಿಲ್ಲ. ಮತ್ತು ಇನ್ನು ಆಲ್ಟೋದಲ್ಲಿ ಇನ್ನೊಂದು ಏನು ಕೊಟ್ಟಿದೆ ನೋಡಿ, ಇಲ್ಲಿ ಒಂದು ಲಗೇಜ್ ಕ್ಯಾರಿ ಕೊಟ್ಟಿದ್ದಾನೆ. ಬಟ್ ಎಸ್ಪ್ರೆಸೋದಲ್ಲಿ ಅದು ನೋಡ್ತೀನಿ, ಅದು ಆಲ್ಟೋದಲ್ಲಿ ಒಂದು ಲಗೇಜ್ ಕ್ಯಾರಿ ಕೊಟ್ಟಿದ್ದಾನೆ, ಎಸ್ಪ್ರೆಸೋದಲ್ಲಿ ಅದು ಇಲ್ಲ ಸ್ನೇಹಿತರೆ. ಬಟ್ ನೋಡಿ ಇದು ಗ್ಲೋಸು ಇದ್ರದ್ದು. ಮತ್ತು ಇಲ್ಲಿ ಸ್ವಲ್ಪ ಏನೋ ಎಕ್ಸ್ಟ್ರಾ ಕ್ಯಾಬಿನ್ ಕೊಟ್ಟಿದ್ದಾನೆ. ಸ್ಪೇಸ್ ವಿಚಾರದಲ್ಲಿ ಆಲ್ಟೋ ಹೋಲ್ಸ್ಕೊಂಡ್ರೆ 100ಕ್ಕೆ 100 ಎಸ್ಪ್ರೆಸೋ ಬೆಟ್ರಾಗಿದೆ. ಸ್ಪೇಸ್ ಅಂತೂ ತುಂಬ ಇದೆ. ಆಲ್ಟೋ ಹೋಲ್ಸ್ಕೊಂಡ್ರೆ ನೀವು ಎಸ್ಪ್ರೆಸೋದಲ್ಲಿ ತುಂಬ ಸ್ಪೇಸ್ ಇದೆ. ಕುತ್ಕೊಳ್ಳೋಕ್ಕಾಗಿರ್ಬೋದು, ಸ್ವಲ್ಪ ದಪ್ಪಕ್ಕಿರೋರು ಹೊತ್ತ ಕಿಳಿಯೋಕ್ಕೆಲ್ಲ ತುಂಬ ಕಂಫರ್ಟ್ ಅನಿಸುತ್ತೆ. ಹಿಂದ್ಗಡೆ ನೀವು ಎಸ್ಪ್ರೆಸೋ ತಗೊಳ್ಳೋದಾದರೆ. ಆಲ್ಟೋ ತಗೊಳ್ಳೋದಾದ್ರೆ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕು. ನೋಡಿ ಇಲ್ಲಿ ನಿಮಗೆ ಕಾಣಿಸುತ್ತೆ, ಏನು ಜಾಗನೇ ಇಲ್ಲ. ಸ್ವಲ್ಪ ಇಕ್ಕಟ್ಟಲ್ಲಿ ಹತ್ಬೇಕು, ಇಕ್ಕಟ್ಟಲ್ಲಿ ಇಳಿಬೇಕು. ಅದು ಬಿಟ್ಟರೆ ಅದೇ ಸಮಸ್ಯೆ. ಆಲ್ಟೋ ಅಂದರೆ ತುಂಬ ಚಿಕ್ಕ ಕಾರು. ಎಸ್ಪ್ರೆಸೋ ಹೋಲ್ಸ್ಕೊಂಡ್ರೆ ಅದರಲ್ಲಿ ಸೀಟ್ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಮ್ಯಾನೇಜ್ಮೆಂಟ್ ಅಷ್ಟು ಇಲ್ಲ ಅನಿಸುತ್ತೆ. ಹಾಗಾಗಿ ನೋಡಿ ಇದು ಅಷ್ಟು ಇದಿಲ್ಲ, ಕಂಫರ್ಟ್ ಇಲ್ಲ. ಬೂಟ್ ಸ್ಪೇಸು ಅಷ್ಟೇ ಸ್ನೇಹಿತರೆ. ನೋಡಿ ಇದು ಆಲ್ಟೋದು ಬೂಟು ಎಷ್ಟು ಕಡಿಮೆ ಬೂಟ್ ಅಂದರೆ ಇದು ನೀವು CNG ಗಿ NG ಹಾಸ್ಕೊಬಿಟ್ರೆ ಒಂದು ಬ್ಯಾಗ್ ಕೂಡ ಇಡೋಕ್ಕಾಗಲ್ಲ, ಅಷ್ಟು ಕಡಿಮೆ ಇದೆ ಬೂಟು. ಎರಡು ಸ್ಪೀಕರ್ ಅಳವಡಿಸಿದ್ದೀವಿ ಮಧ್ಯದಲ್ಲಿ ನೋಡಿ, ಒಂದು 2 ಗೇಣಷ್ಟು ಜಾಗ ಮಿಕ್ಕುತ್ತೆ ಅಷ್ಟೇ, ಏನು ಕೇಳಲೇಬೇಡಿ ಇದರಲ್ಲಿ. ನೋಡಿ ಇದು ಎಸ್ಪ್ರೆಸೋ ಬೂಟು. ಎಸ್ಪ್ರೆಸೋದಲ್ಲಿ ತುಂಬ ಸ್ಪೇಸಿಯಾಗಿ ಹೈಟ್ ಆಗಿದೆ, ಡೀಪ್ ಆಗಿದೆ ಬೂಟ್. ಇದು ಬೂಟ್ ಸ್ಪೇಸು ತುಂಬ ಡೀಪ್ ಇದೆ. ಎಲ್ಲ ವಿಚಾರದಲ್ಲೂ ಎಸ್ಪ್ರೆಸೋ ಆಲ್ಟೋನ ಕಂಪೇರ್ ಮಾಡಿ ನಾನು ನೋಡಿದ ಮಟ್ಟಿಗೆ ಎಸ್ಪ್ರೆಸೋ ಪ್ಯೂರ್ ವಿನ್ನರು. 50,000 ಜಾಸ್ತಿ ಕೊಡೋದು, 50,000 ಜಾಸ್ತಿ ಕೊಟ್ಟು 100% ತಗೋಬೋದು ಎಸ್ಪ್ರೆಸೋನ ಅಂತ ಹೇಳ್ತೀನಿ. ಮತ್ತು ಆಲ್ಟೋ ಮೈಲೇಜ್ ವಿಚಾರಕ್ಕೆ ಬಂದರೆ, ಆಲ್ಟೋ ರಿಯಲ್ ಮೈಲೇಜ್ ಅಂತ ಬಂದರೆ 20ರಿಂದ 22ರ ತನಕ ಆರಾಮಾಗಿ ತಗೋಬೋದು.
ಆಲ್ಟೋ ಕಾರಲ್ಲಿ ನಾವೇ ಓಡಿಸ್ತಿರೋದ್ರಿಂದ 20ರಿಂದ 22 ಮೈಲೇಜ್ ಆರಾಮಾಗಿ ಬರುತ್ತೆ. ಇನ್ನು ಎಸ್ಪ್ರೆಸ್ಸೋ ಬಂದರೆ ಅದು ಅಷ್ಟೇ 19ರಿಂದ 21, ಏನು 1 ಕಿಲೋಮೀಟ್ರ್ ವ್ಯತ್ಯಾಸ ಇದೆ ಎಸ್ಪ್ರೆಸ್ಸೋಗೂ ಆಲ್ಟೋಗೂ. 18ರಿಂದ 20 ಬಂದೇ ಬರುತ್ತೆ ಆ ಎಸ್ಪ್ರೆಸ್ಸೋ. ಇದು ಕೂಡ ಓಡಿಸಿದ್ದೀನಿ, ಇದು ಓಡಿಸಿದ್ದೀನಿ. ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ವೀಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾವು ಡ್ರೈವ್ ಮಾಡಿ ಟ್ಯಾಂಕ್ ಟು ಟ್ಯಾಂಕ್ ಮೈಲೇಜ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇದ್ರದ್ದು ರೈಡಿಂಗ್ ಕ್ವಾಲಿಟಿ ಯಾವ ಥರ ಇದೆ, ಗೇರ್ ಶಿಫ್ಟಿಂಗ್ ಯಾವ ಥರ ಇದೆ ಹೇಳಬೇಕು ಅಂದರೆ, ರೈಡಿಂಗ್ ಕ್ವಾಲಿಟಿ ಆಲ್ಟೋ ಹೋಲ್ಸ್ಕೊಂಡ್ರೆ ಎಸ್ಪ್ರೆಸ್ಸೋ ಬೆಟ್ರ್ ಇದೆ. ಯಾಕಂದರೆ ಅದ್ರಲ್ಲಿ ಬರ್ತಕ್ಕಂಥದ್ದು ಆಲ್ಟೋದಲ್ಲಿ ಬರೀ 800 cc, ಎಸ್ಪ್ರೆಸ್ಸೋದಲ್ಲಿ 1 ಲೀಟ್ರ್ ಇಂಜನ್ ಬರುತ್ತೆ. K10 ಬರ್ತಿತ್ತಲ್ಲ ಮೊದಲು, ಅದೇ ಇಂಜನ್ ಇದರಲ್ಲಿ ಇರೋದ್ರಿಂದ ಇದು ಚೆನ್ನಾಗಿ ನಮಗೆ ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸ್ನ ಕೊಡುತ್ತೆ. ಮತ್ತು ಹ್ಯಾಂಡ್ಲಿಂಗ್ ಬಂದರೆ ಹ್ಯಾಂಡ್ಲಿಂಗು ಆಲ್ಟೋ ಬೆಟ್ರಿದೆ. ಇದನ್ನ ನೀವು ಹೈ ಸ್ಪೀಡಲ್ಲಿ ಅಥವಾ ಟರ್ನ್ ಮಾಡಬೇಕಾದ್ರೆ ಎಕ್ಸ್ಪ್ರೆಸ್ ಅಷ್ಟು ಕಾನ್ಫಿಡೆಂಟ್ ಕೊಡಲ್ಲ. ಯಾಕಂದರೆ ಅದು ಗಾಡಿ ಸ್ವಲ್ಪ ಚಿಕ್ಕದಾಗಿ ಹೈಟ್ ಮಾಡಿರೋದ್ರಿಂದ ಅದು ಸ್ವಲ್ಪ ಬಾಡಿ ರೋಲ್ ಜಾಸ್ತಿ ಇದೆ. ನಾವು ಓಡಬೇಕು ಜಾಸ್ತಿ ಸ್ಪೀಡಾಗಿ ಹೋಗ್ಬೇಕಾದ್ರೆ ಗಾಳಿ ಜೊತೆ ಘರ್ಷಣೆ ಆಗುತ್ತೆ ಇದಕ್ಕೆ. ನೋಡಿ ಇಲ್ಲಿ ಫ್ರಂಟ್ ಈ ಥರ ಶೇಪ್ ಇರೋದ್ರಿಂದ ಗಾಳಿನ ತಳ್ಕೊಂಡು ಹೋಗುತ್ತೆ. ಹಾಗಾಗಿ ಹ್ಯಾಂಡ್ಲಿಂಗ್ ವಿಚಾರದಲ್ಲಿ ನಮಗೆ ನಿರಾಸೆ ಮಾಡುತ್ತೆ. ಈ ಆಲ್ಟೋ ನಿಮಗೆ ಪರ್ಫಾರ್ಮೆನ್ಸ್ 800 cc ಆದರೂ ಕೂಡ ಪರ್ಫಾರ್ಮೆನ್ಸಲ್ಲಿ ಏನು ತೊಂದರೆ ಇಲ್ಲ, ಕಡಿಮೆ ಇಲ್ಲ. ಬಟ್ 5 ಜನ ಹಾಕೊಂಡು AC ಹಾಕಿದರೆ ಎಳೆಯೋಕ್ಕೆ ಸ್ವಲ್ಪ ತೊಂದರೆ ತಗೊಳುತ್ತೆ. ಆ ವಿಚಾರದಲ್ಲಿ ಇದು ಇಂಜನ್ ಪರ್ಫಾರ್ಮೆನ್ಸ್ ವಿಚಾರದಲ್ಲಿ ಎಸ್ಪ್ರೆಸ್ಸೋ ಬೆಟ್ರ್ ಇದೆ ಆಲ್ಟೋ ಹೋಲ್ಸ್ಕೊಂಡ್ರೆ. ಮತ್ತು ಗೇರ್ ಶಿಫ್ಟಿಂಗು ಇದರಲ್ಲಿ ಹಾರ್ಡ್ ಇದೆ, ಆಲ್ಟೋದಲ್ಲಿ ಹಾರ್ಡ್ ಇದೆ, ಇದು ಸ್ಮೂತ್ ಇದೆ. ಎಲ್ಲ ವಿಚಾರದಲ್ಲಿ ನಾನು ಪ್ಯೂರು ವಿನ್ನರ್ ಯಾರಿಗೆ ಕೊಡ್ತೀನಿ ಅಂದರೆ ಎಸ್ಪ್ರೆಸ್ಸೋ ಕೊಡ್ತೀನಿ. ಎಲ್ಲ ವಿಚಾರದಲ್ಲಿ ಎಸ್ಪ್ರೆಸ್ಸೋ ಚೆನ್ನಾಗಿದೆ ಆಲ್ಟೋಗಿಂತ. ನೀವು ಆಲ್ಟೋ ತಗೊಳ್ತಕ್ಕಂಥ 50,000 ಹೆಚ್ಚಿಗೆ ಕೊಟ್ಟು ಎಸ್ಪ್ರೆಸ್ಸೋಗೆ ಹೋಗ್ಬೋದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಮತ್ತು ಆಲ್ಟೋ ಕಾರ್ ಯಾರಿಗಪ್ಪ ಅಂದರೆ ನಿಮ್ಮ ಹತ್ರ ಸೆಕೆಂಡ್ ಕಾರಾಗಿ ಆಲ್ಟೋನ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಒಂದು ದೊಡ್ಡ ಕಾರ್ ಇದೆ, ಒಬ್ರಿಬ್ರು ಓಡಾಡ್ತೀನಿ ಅನ್ನೋ ವಿಚಾರ ಬಂದಾಗ ನೀವು ಆಲ್ಟೋನ ಕನ್ಸಿಡರ್ ಮಾಡ್ಬೋದು. ಆಲ್ಟೋ ಆಲ್ಸೋ ಒಳ್ಳೆಯ ಕಾರು, ಅದು ನೀವು ಕಲ್ಪನೆ ಮಾಡೋಂಗಿಲ್ಲ, ಒಳ್ಳೆ ಮೈಲೇಜ್ ಬರುತ್ತೆ. ಇಬ್ರಿಗಂತೂ ಮುನ್ನ ಇಬ್ಬರು ಫ್ರಂಟಲ್ಲಿ ಹೋಗ್ತಿದ್ದೀವಿ, ಈ AC ಏನು ನಿಮಗೆ ಸಮಸ್ಯೆ ಆಗಲ್ಲ, ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಎಸ್ಪ್ರೆಸ್ಸೋದಲ್ಲಿ ನೀವು ಫಸ್ಟ್ ಕಾರ್ ತಗೋತಿದ್ದೀರಾ ಫ್ಯಾಮಿಲಿಗೋಸ್ಕರ, ಇನ್ಯಾವುದೋ ಕಾರ್ ಇಲ್ಲ ನಿಮ್ಮಲ್ಲಿ, ಒಂದೇ ಕಾರ್ ಇರೋದು ಅನ್ನೋರು ದಯಮಾಡಿ ಎಸ್ಪ್ರೆಸ್ಸೋನೇ ತಗೊಳ್ಳಿ. ಯಾಕಂದರೆ ನೀವು ಸ್ವಲ್ಪ ಲಾಂಗ್ ಹೋಗ್ಬೇಕು ಅಂದರೂ ನಿಮಗೇನು ತೊಂದರೆ ಆಗಲ್ಲ, ಆರಾಮಾಗಿ ಹೋಗ್ಬೋದು. ಎಲ್ಲೂ ನಿಮಗೆ ಗುಂಡಿ ಅಂಶು ಆ ಥರ ಏನು ಅನಿಸಲ್ಲ, ನೀಟಾಗಿ ಹೋಗ್ಬೋದು ಅಂತ ಅನಿಸುತ್ತೆ ಅಂತ ನನ್ನ ಸಜೆಷನ್ನು. ಮೈಲೇಜ್ ಕೂಡ ಒಳ್ಳೆ ಇದೆ, ತಗೋಬೋದು. ನೋಡಿ ಇದು ಲುಕ್ ಕೂಡ ಚೆನ್ನಾಗಿದೆ ಎಸ್ಪ್ರೆಸ್ಸೋ. ಆಲ್ಟೋ ಹೋಲ್ಸ್ಕೊಂಡ್ರೆ ಎಸ್ಪ್ರೆಸ್ಸೋ ಬೆಟ್ರಿದೆ. ಬಾಡಿ ರೋಲ್ ಇದೆ ಸ್ವಲ್ಪ ಅನ್ನೋದು ಬಿಟ್ಟರೆ ಬಾಡಿ ರೋಲ್ ಇದೆ. ಬಾಡಿ ರೋಲ್ ಅಂದರೆ ನಿಮಗೆ ಹೈಟ್ ಆಗಿರೋದ್ರಿಂದ ಬಾಡಿ ರೋಲ್ ಬಂದೇ ಬರುತ್ತೆ. ಹಾಗಾಗಿ ಬಾಡಿ ರೋಲ್ ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲೂ ಎಸ್ಪ್ರೆಸ್ಸೋನ ವಿನ್ನರ್ ಇದೆ. ಈ ಕಾರ್ ಅನ್ನೋ ವಿಚಾರಕ್ಕೆ ಬಂದರೆ ಇದು ಕಾರು, ಅದು ಸ್ವಲ್ಪ ಮಿನಿ SUVನೋ ಕಾರೋ ಏನೂ ಗೊತ್ತಾಗಲ್ಲ, ಮೈಕ್ರೋ SUVನೋ ಅದು ಆ ಥರ ಡಿಸೈನ್ ಮಾಡಿದ್ದಾರೆ. ಅದು ಇವತ್ತಿನ ಟ್ರೆಂಡ್ ಪ್ರಕಾರ ಮಾಡಿದ್ದಾರೆ ಅನ್ಕೋತೀನಿ. ಕಾರ್ ಅನ್ನೋ ವಿಚಾರ ಬಂದರೆ ಆಲ್ಟೋ ತಗೊಳ್ಳಿ. ಯಾಕಂದ್ರೆ ನಿಮ್ಮದು ಸೆಕೆಂಡ್ ಕಾರ್ಗೋಸ್ಕರ ಆಲ್ಟೋ ತಗೊಳ್ಳಿ. ಯಾಕಂದ್ರೆ ನಿಮ್ಮದು ಒಂದು ಕಾರ್ ಇದೆ, ಇನ್ನೊಂದು ಕಾರ್ ಬೇಕು, ಕಡಿಮೆ ರೇಟಿಗೆ ಒಂದು 50,000 ಕಡಿಮೆಲೂ ಸಿಗುತ್ತೆ, ಮತ್ತು ಎಲ್ಲೋ ಒಬ್ಬರು ಇಬ್ಬರು ಓಡಾಡ್ತೀನಿ ಅನ್ನೋರು ಇದು ತಗೊಳ್ಳಿ. ಒಂದು ಫ್ಯಾಮಿಲಿ ಕಾರ್ ಬೇಕು, ನಮ್ಮಲ್ಲಿ ಅಪ್ಪ ಅಮ್ಮ ಗಂಡ ಹೆಂಡ್ತಿರೋ ಒಂದು ಮಗು ಇದೆ ಅನ್ನೋರು ಎಸ್ಪ್ರೆಸ್ಸೊ ತಗೊಳ್ಳಿ. ನಿಮಗೆ ನಿರಾಸೆ ಆಗಲ್ಲ. 4-5 ವರ್ಷ ಆರಾಮಾಗಿ ಓಡಿಸ್ಕೋಬೋದು, ಮೈಲೇಜಲ್ಲೂ ತೊಂದರೆ ಬರೋಲ್ಲ, ಎಲ್ಲ ವಿಚಾರದಲ್ಲೂ ನಿಮಗೆ ಅದು ಖುಷಿ ಕೊಡುತ್ತೆ ಅಂತ ಹೇಳ್ತಾ ವಿಡಿಯೋನ ನಂದು ಪ್ರಥಮವಾಗಿ.